ಆತ್ಮೀಯ ವಿದ್ಯಾರ್ಥಿಗಳೇ, Jayashri Guddad ಯೂಟ್ಯೂಬ್ ಚಾನಲಕ್ಕೆ ತಮಗೆಲ್ಲ ಸ್ವಾಗತ. 10ನೇ ತರಗತಿ ಪ್ರಥಮ ಭಾಷೆ ಪಠ್ಯಪೂರಕ ಪದ್ಯ ವಚನಗಳು ಎಂಬುದರ ಪ್ರಶ್ನೋತ್ತರಗಳನ್ನು ಈಗ ಚರ್ಚಿಸುತ್ತಾ ಹೋಗುತ್ತೇನೆ. ಈ ವಚನಗಳು ಪದ್ಯವನ್ನು ಬರೆದ ಕವಯಿತ್ರಿ akkamahadevi. ಸುಮಾರು 354 ವಚನಗಳನ್ನು ಲಭ್ಯವಾಗಿರ್ತಕ್ಕಂಥ akkamahadeviಯವರು ಸುಮಾರು ಕ್ರಿಸ್ತಶಕ 1160 ಅಂದರೆ 12ನೇ ಶತಮಾನದಲ್ಲಿ ಇರ್ತಕ್ಕಂಥ ಒಬ್ಬ ಶಿವಶರಣೆಯಲ್ಲಿ ಪ್ರಮುಖಳಾದಂಥವಳು. ಈಕೆಯ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಎಂಬುದು. ಪ್ರಸಿದ್ಧ ವಚನಕಾರ್ತಿ ಹಾಗೂ ಕವಯಿತ್ರಿ ಆಗಿರ್ತಕ್ಕಂಥ akkamahadeviಯ ವಚನಗಳ ಅಂಕಿತನಾಮ ಅಥವಾ ಅವರ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ. ಇವರು ವಚನಗಳನ್ನು ಅಷ್ಟೇ ಅಲ್ಲದೆ ಹಲವಾರು ಲಘು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಯೋಗಾಂಗ ತ್ರಿವಿಧಿ, ಸೃಷ್ಟಿವಚನ ಮತ್ತು ಮಂತ್ರಗೋಪ್ಯ. ಈ ರೀತಿಯಾಗಿ ಸುಮಾರು ಕನ್ನಡದಲ್ಲಿ 354 ವಚನಗಳು ನಮಗೆ ಲಭ್ಯವಾಗಿವೆ. ಹಾಗಾದರೆ ಈ ಪಾಠದ ಪ್ರಶ್ನೋತ್ತರಗಳು ಯಾವ ರೀತಿಯಾಗಿವೆ ಎಂಬುದನ್ನು ನೋಡುತ್ತಾ ಹೋಗೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ 1, akkamahadeviಯ ವಚನಗಳ ಅಂಕಿತ ಯಾವುದು? ಉತ್ತರ, akkamahadeviಯ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. ಪ್ರಶ್ನೆ 2, akkamahadeviಯು ಯಾವುದನ್ನು ಹಾನಿ ಎಂದಿದ್ದಾಳೆ? ಉತ್ತರ ನೋಡೋಣ. akkamahadeviಯು ತಾನು ಹಿಂದೆ ಮಾಡಿದ ಹೀನಗಳೆಲ್ಲವ ಅಂದರೆ ದೋಷಗಳ ಎಲ್ಲವನ್ನೂ ತಂದು ಮುಂದೆ ಇಳುಹಲು ನಿಮಗೆ ಹಾನಿ ಎಂದಿದ್ದಾಳೆ. ಪ್ರಶ್ನೆ 3, ಅರಿಯದವರೊಡನೆ ಸಂಗ ಮಾಡಿದರೆ ಆಗುವ ಪರಿಣಾಮವೇನು? ಉತ್ತರ, ಅರಿಯದವರೊಡನೆ ಸಂಗ ಮಾಡಿದರೆ ಕಲ್ಲ ಒಯ್ದು ಕಿಡಿಯ ತೆಗೆದುಕೊಂಬಂತೆ. ಪ್ರಶ್ನೆ 4, ಭಗವಂತನಲ್ಲಿ ಶರಣಾಗುವ ಭಾವ akkamahadeviಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಮೊಸರು ಹಲವು ಪ್ರಕ್ರಿಯೆಗಳನ್ನು ದಾಟಿ ತುಪ್ಪವಾಗಿ ಪರಿವರ್ತಿತವಾಗುವಂತೆ ಶರಣ ಸಂಘವೆಂಬ ಪ್ರಕ್ರಿಯೆಯಿಂದ ಮನುಷ್ಯ ತನ್ನೆಲ್ಲ ನ್ಯೂನತೆಗಳನ್ನು, ಬದುಕಿನ ಅಸಾಂಗತ್ಯಗಳನ್ನು, ಭವಬಂಧನಗಳನ್ನು ಕಳೆದುಕೊಂಡ ಸಜ್ಜನನಾಗಿ, ಸದ್ಭಕ್ತನಾಗಿ ಪರಿವರ್ತಿತಗೊಂಡು ಮುಕ್ತನಾಗುತ್ತಾನೆ ಎಂಬುದಾಗಿ ಭಗವಂತನಲ್ಲಿ ಶರಣಾಗುವ ಭಾವ akkamahadeviಯ ವಚನದಲ್ಲಿ ವ್ಯಕ್ತಗೊಂಡಿದೆ.
ಪ್ರಶ್ನೆ 5, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಉತ್ತರ, ಅರಿತವರೊಡನೆ ಅಂದರೆ ಜ್ಞಾನಿಗಳಾದವರೊಡನೆ ಸ್ನೇಹವ ಮಾಡಿದರೆ ಮೊಸರನ್ನು ಹೊಸೆದು, ಹೊಸೆಯುವುದು ಎಂದರೆ ಕಡಿಯುವುದು ಎಂದರ್ಥ. ಆ ಮೊಸರನ್ನು ಹೊಸೆದು ಬೆಣ್ಣೆಯನ್ನು ತೆಗೆದುಕೊಂಡಂತೆ. ಹಾಗೆಯೇ ಅರಿಯದವರೊಡನೆ ಅಂದರೆ ಯಾರು ಅಜ್ಞಾನಿಗಳಿರುತ್ತಾರಲ್ಲ ಅಂಥವರ ಜೊತೆ ಸ್ನೇಹವನ್ನು ಮಾಡಿದರೆ ಅದು ಕಲ್ಲನ್ನು ಹೊಡೆದು ಕಿಡಿಯ ತೆಗೆದುಕೊಂಡಂತೆ ಎಂಬುದು ಅಕ್ಕ ಮಹಾದೇವಿಯ ಅಭಿಪ್ರಾಯ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ರಿ. ಯಾರು ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರಿಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಮತ್ತೊಬ್ಬರಿಗೆ ಶೇರ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.